Hey guys, welcome back to the my channel. ಇವತ್ತು ಉಳಿದಿರೋ ಚಪಾತಿಯಿಂದ ನಾನು ಚಕೋಲಿ ಮಾಡೋದು ಹೆಂಗೆ ತೋರ್ಸಾಕತ್ತೀನಿ. ನಮ್ಮ ಕಡೆಲ್ಲ ಚಪಾತಿ ಹಿಟ್ಟು ನಾದಿಟ್ಟು ಮಾಡ್ತೀವಿ ನಾವು, ಬಟ್ ಇಲ್ಲಿ ಉಳಿದಿರೋ ಚಪಾತಿನೂ ಮಾಡ್ಬೋದು. ಅದು ಹೆಂಗಂತ ತೋರ್ಸಾಕತ್ತೀನಿ ನೋಡಿರಿ. ಮೊದಲಿನ ಇಲ್ಲಿ ನೀರು ಕಾಸಕ್ಕಿಟ್ಟಿನಿ, ಬೆಲ್ಲ ಹಾಕ್ಕೊಂಡು ಬೆಲ್ಲ ಹಾಕಿಟ್ಟಿರ್ತೀರಿ ಫಸ್ಟ್. ಚೆನ್ನಾಗಿ ಕಳಕಳ ಕುದಿಬೇಕದು ನೀರು. ಸ್ವಲ್ಪ ಏಲಕ್ಕಿ ಕುಟ್ಟಾಕತ್ತೀನಿ ನಾನಿಲ್ಲಿ ಲಾಸ್ಟಿಗೆ ಹಾಕ್ಲಿಕ್ಕೆ ಅಂತೇಳಿ, ಚೆನ್ನಾಗಿ ಫ್ಲೇವರ್ ಬರಬೇಕಲ್ಲ ಅದಕ್ಕಂಥೇಳಿ. ಆ ನೀರು ಚೆನ್ನಾಗಿ ಕುದಿಬೇಕು. ಆಮೇಲೆ ನಾವು ಸಣ್ಣ ಪೀಸ್ ಕಟ್ ಮಾಡ್ಕೊಳ್ಬೇಕಾಕೈತಿ ಚಪಾತಿ. ಇಲ್ಲಿ ಬೆಳಗ್ಗೆ ಮಾಡಿದ್ದು ಅಥವಾ ಸಂಜೆ ಮಾಡ್ಬೋದು, ಇಲ್ಲಾಂದ್ರೆ ಸಂಜೆ ಮಾಡಿರೋದಿರ್ತಲ್ಲ ಚಪಾತಿ, ಅದನ್ನು ನಾವು ಬೆಳಗ್ಗೆನೇ ಈ ಥರ ಮಾಡ್ಕೋಬೋದು. ನೀರು ಕಾಯಕತ್ತೈತಿ ಚೆಂದಂಗೆ. ಈಗ ಏನು ಕಟ್ ಮಾಡಿ ಇಟ್ಕೊಂಡು ನೋಡಿರಿ, ಇದನ್ನೆಲ್ಲ ನಾವು ಅದಕ್ಕೆ ಹಾಕೋಬೇಕಾಕೈತಿ. ಹಾಕ್ಕೊಂಡಿಂದ ಚಂದ ಒಂದು ಸರಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಲೋ ಫ್ಲೇಮ್ ಒಳಗೆ ನಾವಿಲ್ಲಿ ಕುದಿಸ್ಕೋಬೇಕಾಕೈತಿ. ಸ್ವಲ್ಪ ತಿಕ್ನೆಸ್ ಜಾಸ್ತಿ ಆಗ್ತಿರ್ತೈತಿ, ಅವಾಗವಾಗ ನಾವು ಸ್ವಲ್ಪ ಒಂದು ಚಮಚದಿಂದ ನಾವು ಇಲ್ಲಿ ಥರ ಮಿಕ್ಸ್ ಮಾಡ್ಕೋತಾ ಇರಬೇಕು, ಅಂದ್ರೆ ಇದಾಗಿ ತಳ ಹಿಡಿಯಂಗಿಲ್ಲ ನೋಡಿರಿ. ಚೆಂದಾಗಿ ಮತ್ತು ಒಂದು 5 ನಿಮಿಷ ಮತ್ತೆ ಬಿಟ್ಟಿದ್ದೆ ನಾನು ಚೆನ್ನಾಗಿ ಕುದಿಲಿಕ್ಕೆ ಅಂಥೇಳಿ. ಮತ್ತು ಈ ಫುಲ್ ತಿಕ್ನೆಸ್ ಜಾಸ್ತಿ ಇದಾಗೈತೆ ನೋಡ್ರಿ, ಗಟ್ಟಿ. ಇದು ಕರೆಕ್ಟಾಗಿ ಆಗಿರ್ತೈತಿ. ಈಗ ಇನ್ನೊಂದು 2 ನಿಮಿಷ ನಾನು ಅಷ್ಟು ಕುದಿಸ್ಕೊತೀನಿ ಇಲ್ಲಿ. ಈಗ ಇನ್ನೊಂದು 2 ನಿಮಿಷ ಕುದಿಸ್ಕೊಂಡು ತೆಗೆದುಬಿಡ್ತೀನಿ ನಾನು. ಈಗ ಏನು ಮಾಡೋದಂದ್ರೆ ಏಲಕ್ಕಿ ಏನು ಕುಟ್ಟಿರ್ತೀವಲ್ಲ ಅದನ್ನು ಈ ಸದ್ಯ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊತೀನಿ ಅಷ್ಟೇ. ಮಿಕ್ಸ್ ಮಾಡ್ಕೊಂಡು ಆಫ್ ಮಾಡಿಬಿಡ್ತೀನಿ ಅಷ್ಟೇ ನಾನಿಲ್ಲಿ. ಮಾಡಿ ಬಿಸಿ ಬಿಸಿ ಚಕೋಲಿಗೆ ಇಲ್ಲಿ ತುಪ್ಪ ಹಾಕೋಕತ್ತೀನಿ ನಾನು. ತುಪ್ಪ ಹಾಕ್ಕೊಂಡು ತಿಂದ್ರೆ ಭಾರಿ ಟೇಸ್ಟ್ ಅನಿಸ್ತೈತಿ. ನೀವು ಒಂದ್ಸಲ ಟ್ರೈ ಮಾಡಿರಿ ಈ ರೆಸಿಪಿ ಇಷ್ಟ ಆದ್ರೆ. Thank you for watching.